ಬಾಡಿಗೆ ಮನೆಯಲ್ಲಿ ಇದ್ದಂತಹ ಯುವತಿಯ ಮೇಲೆ ಮನೆ ಮಾಲೀಕನೇ ಕಣ್ಣು ಹಾಕಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಪತ್ನಿ ಇದ್ರೂ ಕೂಡ ಬಾಡಿಗೆಗೆ ಇದ್ದಂತಹ ಯುವತಿ ಮೇಲೆ ಲವ್ ಆಗಿದೆ. ಪ್ರೀತಿಸುವಂತೆ ಪೀಡಿಸ್ತಾ ಇದ್ದಂತಹ ಮನೆ ಮಾಲೀಕ ಶ್ರೀಕಾಂತ್ ಅನ್ನೋದು ಗೊತ್ತಾಗ್ತಾ ಇದೆ. ಪತ್ನಿ ಇದ್ದಾರೆ, ಪತ್ನಿ ಇದ್ರೂ ಕೂಡ ಪರಸ್ತ್ರೀಯರ ಮೇಲೆ ಕಣ್ಣು, ಅದು ಯುವತಿಯ ಮೇಲೆ ಕಣ್ಣು ಹಾಕಿದ್ದಾನೆ ಮನೆ ಮಾಲೀಕ ಶ್ರೀಕಾಂತ್. ಪ್ರೀತಿಸೋದಕ್ಕೆ ಒಪ್ಪದೇ ಇದ್ದಿದ್ದಕ್ಕೆ ಯುವತಿಗೆ ಚಾಕುವಿನಿಂದ ಹಲ್ಲೆ ಕೂಡ ಮಾಡಿದ್ದಾನೆ. ಯುವತಿಯ ಸ್ನೇಹಿತನ ಮೇಲೂ ಹಲ್ಲೆ ಮಾಡಿದ್ದಂತಹ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಶ್ರೀಕಾಂತ್ನನ್ನ ಬಂಧಿಸಿ ಬನಶಂಕರಿ ಠಾಣೆ ಪೊಲೀಸರು. ಕಮಲಾನಗರದಲ್ಲಿ ಒಂದು ವರ್ಷದ ಹಿಂದೆ ಬಾಡಿಗೆಗೆ ಇದ್ದಂತಹ ಯುವತಿಯನ್ನ ಪ್ರೀತಿಸುವಂತೆ ಪೀಡಿಸ್ತಾ ಇದ್ದಂತಹ ಮನೆ ಮಾಲೀಕ ಶ್ರೀಕಾಂತ್. ಈ ಬಗ್ಗೆ ಶ್ರೀಕಾಂತ್ ಪತ್ನಿಗೂ ವಿಷಯವನ್ನ ಯುವತಿ ತಿಳಿಸಿದ್ದಾರೆ. ಮಾಲೀಕನ ಕಾಟಕ್ಕೆ ಬೇಸತ್ತು ಮನೆ ಖಾಲಿ ಮಾಡಿದಂತಹ ಯುವತಿ ಕಮಲಾನಗರದಿಂದ ಕುರುಬರಹಳ್ಳಿ ಮನೆಗೆ ಬದಲಾವಣೆ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಯುವತಿಯನ್ನ ಫಾಲೋ ಮಾಡ್ತಾ ಇದ್ದ ಪಾಗಲ್ ಪ್ರೇಮಿ ಅನ್ನೋದು ಗೊತ್ತಾಗ್ತಾ ಇದೆ.
ಒಬ್ಬರ ಮನೆಯಲ್ಲಿ ಬಾಡಿಗೆ ಇತ್ತು. 8/4/25ರಂದು ದಕ್ಷಿಣ ವಿಭಾಗದ ಬನಶಂಕರಿ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಒಂದು 21 ವರ್ಷದ ಹುಡುಗ ಮತ್ತು ಹುಡುಗಿ ಇಬ್ಬರು ಸ್ನೇಹಿತರು ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಿಗೆ ಕಾಯೋ ವೇಳೆಯಲ್ಲಿ ಒಬ್ಬ ವ್ಯಕ್ತಿ ಬಂದು ಮಾರಣಾಂತಿಕ ಹಲ್ಲೆ ಮಾಡಿರೋ ಒಂದು ಪ್ರಕರಣ ದಾಖಲಾಗಿರ್ತದೆ. ತನಿಖೆಯನ್ನು ಕೈಗೆತ್ತಿಕೊಂಡು ಪರಿಶೀಲನೆ ಮಾಡಿದಾಗ ಕಂಡುಬಂದ ಅಂಶ ಏನು ಅಂದರೆ, ಈ ಫಿರ್ಯಾದಿದಾರಿಯ ಲೇಡಿ ಏನಿರ್ತಾರೆ ಅವರು ಒಂದು ವರ್ಷದ ಹಿಂದೆ ಒಬ್ಬರ ಮನೆಯಲ್ಲಿ ಬಾಡಿಗೆ ಇತ್ತು. ಆ ವೇಳೆಯಲ್ಲಿ ಆ ಬಾಡಿಗೆ ಮಾಲೀಕ, ಮನೆ ಮಾಲೀಕರು ಏನಿರ್ತಾರೆ ತುಂಬ ಪೀಡಿಸ್ತಿರ್ತಾರೆ ಆ ಹುಡುಗಿಗೆ, ನನ್ನ ಪ್ರೀತಿಸು, ನನ್ನ ಜೊತೆ ಇರು ಮತ್ತು ನನ್ನ ಪ್ರೀತಿಸು ಅಂತ. ಇದಕ್ಕೆ ಆ ಹುಡುಗಿ ಒಪ್ಪದೆ ಆ ಮನೆ ಮಾಲೀಕನ ಹೆಂಡತಿಗೂ ತಿಳಿಸಿರ್ತಾರೆ. ಅದು ನಿಲ್ಲದಿದ್ದಾಗ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೂ ದೂರು ನೀಡಿರ್ತಾರೆ. ಅವಾಗ ನಾವು ಫಿರ್ಯಾದಿ ದಾಖಲಿಸೋದು ಬೇಡ, ಅವ್ರಿಗೆ ವಾರ್ನ್ ಮಾಡಿದರೆ ಸಾಕು ಅಂತ ಹೇಳಿದಾಗ ಆ ಬೇಸಿಸ್ ಮೇಲೆ ವಾರ್ನ್ ಕೂಡ ಮಾಡಿರ್ತಾರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ. ಒಂದಿನ ಈ ರೀತಿ ಕಾಲೇಜಿಂದ ವಾಪಸ್ ಬರಬೇಕಾದ್ರೆ ಇವರು 2-3 ದಿನದಿಂದ ಹಿಂಬಾಲಿಸ್ತಾ ಇದ್ರು. 8ನೇ ತಾರೀಕು ಬಸ್ ಸ್ಟ್ಯಾಂಡ್ನಲ್ಲಿ ಇವರು ಗೆಳೆಯರ ಜೊತೆ ನೋಡಿ, ನೀ ಈ ಕಾರಣಕ್ಕೆ ನನ್ನ ಇದನ್ನು ಒಪ್ತಿಲ್ವಾ ಅಂತ ಹೇಳಿ ಜೇಬಲ್ಲಿದ್ದ ಒಂದು ಕಟರ್ ಇರ್ತದೆ, ಬಾಕ್ಸ್ ಕಟರ್ ತೊಗೊಂಡು ಆ ಹುಡುಗನ ಮೇಲೆ ಮತ್ತು ಆ ಹುಡುಗಿ ಮೇಲೆ ಹಲ್ಲೆ ಮಾಡಿರ್ತಾರೆ.